ಬಿಗ್ ಬಾಸ್ ಒಂದು ದೊಡ್ಡ ಸುದ್ದಿ, ಸಾಕು 10 ವರ್ಷ ಅಂತ ನೀವು ಹೇಳಿದಿರಂತ ಎಲ್ಲ ಕಡೆ.
11.
11 ವರ್ಷ ಇದು ರೆಕಾರ್ಡ್ ಅಗೈನ್
ಸಾಕಲ್ವ?
ಅಂತ ಅವ್ರು ಬಿಡಲ್ಲ ಅಂತಲ್ಲ, ಬೇಡ ಅಂತ.
ಪ್ರತಿಯೊಬ್ಬ ಮನುಷ್ಯ ದುಡ್ಡನ್ನು ಬೇಡ ಬಿಡಲ್ಲ ಬಿಡಲ್ಲ ಅಂತ ನಿಲ್ಲುತ್ತಾ ಸರ್?
ದುಡ್ಡಲ್ಲ, ನಿಮ್ಮನ್ನು ಬಿಡಲ್ಲ ಅವರು ಅಂತ.
ನಾವೊಂಥರ ಹಾಗೆ ಅಂದ್ಕೊಳ್ಳಿ, ಇಷ್ಟ ಬಂದಾಗ ಇರ್ತೀವಿ ಅಷ್ಟೇ, ಇಲ್ಲ ಅಂದ್ರೆ ನಮ್ಮ ಕೈಲಿ ಹಂಗಲ್ಲ. ಎಲ್ಲೋ ಒಂದು ಕಡೆ ಇವಾಗ ಮಾತಾಡಿದ್ದೀವಿ, ಇಲ್ಲ ಅವರು ಒಪ್ತಾ ಇಲ್ಲ, ಅದು ಸತ್ಯನೇ. ಬಟ್ ಏನಾಗುತ್ತೆ, ಎಲ್ಲೋ ಶೂಟಿಂಗಲ್ಲಿ ಇರ್ತೀವಿ, ಮತ್ತೆ ಈಗ ಮಹಾಬಲಿಪುರಮಲ್ಲಿದ್ದಂಗೆ ಶುಕ್ರವಾರ ಆಯಿತಾ ಓಡ್ ಬರಬೇಕು, ಇಲ್ಲಿ 2 ದಿನ ಮಾಡಿ ಮತ್ತೆ ಓಡಬೇಕು, ಎಲ್ಲೋ ಇರ್ತೀವಿ.
ಹೌದು, ಎವ್ರಿ ವೀಕಲ್ಲಿ ಬರ್ತಾರೆ.
ಆ್ಯಂಡ್ ಈ 3.5 ತಿಂಗಳು ಇಲ್ಲ ಊರು ಬಿಟ್ಟು ಹೋಗಂಗಿಲ್ಲ, ಎಲ್ಲೋದ್ರೂ ವಾಪಸ್ ಓಡ್ ಬರಬೇಕು. ಈಗ ಮಹಾಬಲಿಪುರಮಲ್ಲಿ ನೋಡಿ ಶೂಟಿಂಗು ರಾತ್ರಿ ಗುರುವಾರ ಶೂಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು, ಶುಕ್ರವಾರ ಬೆಳಗ್ಗೆ 3 ಗಂಟೆ ಮುಗಿಯೋದು. ಪ್ರೈವೇಟ್ ಫ್ಲೈಟ್ ಎತ್ಕೊಂಡು 5 ಗಂಟೆ ಎತ್ಕೊಂಡು ಇಲ್ಲಿ ಬರ್ತಾಯಿದ್ದೆ. ಇಡೀ ಪ್ರೈವೇಟ್ ಫ್ಲೈಟಲ್ಲಿ ಓಡಾಡಿರೋದು ಆ ಟೈಮಲ್ಲಿ, ನಾನು ಟೈಮ್ ಆಗ್ತಾ ಇರಲಿಲ್ಲ ಅಂತ.
ಹೌದು, ಗೊತ್ತು, ಎವ್ರಿ ವೀಕೆಂಡ್ ನೀವು ಬರ್ತಾಯಿದ್ರು,
ಇಲ್ಲಿಗೆ ಬಂದು HAL ಲ್ಯಾಂಡಾಗಿ ಮನೆಗೆ ಹೋಗಿ ಅಪ್ಪ ಅಮ್ಮನ ಮಾತಾಡಿಸ್ಕೊಂಡು ಇಲ್ಲಿಗೆ ಬಂದು ಸ್ವಲ್ಪ ರೆಸ್ಟ್ ತೊಗೊಂಡು ವರ್ಕೌಟ್ ಮಾಡಿದ್ರೆ ಸಾಯಂಕಾಲ ಅಷ್ಟೊತ್ತಿಗೆ ಎಪಿಸೋಡ್ಸ್ ನೋಡೋಕೆ ಸ್ಟಾರ್ಟ್ ಮಾಡ್ತಾಯಿದ್ದೆ. ರಾತ್ರಿ ಆಗೋದು, ಮಲಗಿ 2 ಸ್ಯಾಟರ್ಡೆ 2 ಎಪಿಸೋಡ್ ಮುಗಿಸಿ ಮಧ್ಯರಾತ್ರಿ ಫ್ಲೈಟ್ ಹತ್ಕೊಂಡು, ಅದೇ ಪ್ರೈವೇಟ್ ಫ್ಲೈಟ್ ಹತ್ಕೊಂಡು ಹೋಗಿ ಮಧ್ಯರಾತ್ರಿ ಶೂಟಿಂಗ್ ಜಾಯ್ನ್ ಆಗಿ ಮತ್ತೆ ಬೆಳಗ್ಗೆವರೆಗೆ ಮಾಡ್ತಾಯಿದ್ದೆ ನಾನು. ಮತ್ತೆ ಆದಮೇಲೆ ಅನ್ಸುತ್ತಲ್ಲ ಯಾವನಿಗೆ ಬೇಕಿದು ಅಂದ್ಬಿಟ್ಟು. ಅಂದರೆ ಎಲ್ಲ I have lot of respect for Bigg Boss and other things, but then ಎಲ್ಲೋ ಒಂದು ಕಡೆ ಸಿನಿಮಾ ಸ್ಲೋ ಆಗ್ತಾ ಇದೆಯಾ,
ಅದರಿಂದಾಗಿ ಇದಕ್ಕೆ ಅಂತ.
ಹಾಂ, ಸೊ ಏನೋ ಒಂದು ಅನಿಸುತ್ತೆ ಸರ್. ಅಂದಮೇಲೆ ಇನ್ನೊಂದು ಅದೇ ದಿನ ಅಲ್ಲ 11 ವರ್ಷದಿಂದ
ಬಟ್ ಇಲ್ಲ, ಅದು ನಾನು ಒಪ್ಪಲ್ಲ ಸರ್. ಅಂದರೆ 11 ವರ್ಷನೂ ನಿಮ್ಮ ನಿರೂಪಣಾ ಶೈಲಿಯಲ್ಲಿ ವಿಭಿನ್ನತೆ ಇತ್ತು, ಆ ಚೇಂಜಸ್
ಅಲ್ಲ, ಅದು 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 ಶೈಲಿಯಲ್ಲಿ ನಿರೂಪಣೆ ಶೈಲಿ ನಾನು ತಂದಿರ್ಬೋದು ಸರ್.
ನಿರೂಪಣೆ ಅಂತ ಅಷ್ಟೇ. ಬಟ್
11 ವರ್ಷ ತರ್ತಾ ಇದ್ದೀನಿ, ಇನ್ನೇನು ತರೋದು? ನನಗೆ ಅನ್ಸಿದೆ ಏನಂದರೆ I think ಸಾಕು. ಒಂದು ದಿವಸ ಅವ್ರು ಬಂದ್ಬಿಟ್ಟು ಸರ್ ಮುಂದಿನ ವರ್ಷದಿಂದ ಬೇರೆಯವ್ರನ್ನ ಹಾಕೋತಾ ಇದೀವಿ ಅನ್ನೋ ಬದಲು ನಾವೇ ಹೇಳಿ ಬೇರೆಯವ್ರನ್ನ ಹಾಕ್ಸೋದು ಬೆಟ್ರಲ್ವ.
ನನ್ನ
ಆ್ಯಂಡ್ ಇವರೆಲ್ಲ ಮಾಡಲ್ಲ ಅಂತ ಅಂದ್ಕೊಂಡ್ಲೇ ಬೇಡ. I don't believe all that. ಏನು ಅಷ್ಟು ಅಷ್ಟು ಪ್ರೀತಿ ನಿಯತ್ತು ಇಲ್ಲಿ ಯಾರಿಗೂ ಇಲ್ಲ ಸರ್. Business is business. ನಾಳೆ ಮಾರ್ಕೆಟಲ್ಲೂ ನೋಡಿ ಯಾವ್ದಾರು ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇರ್ತೀರ, ನಿಮ್ಕಿನ್ನ ಯಾರಾದರೂ ಬೆಟ್ರ್ ಬಂದರೆ ಹೋಗಿ ಅವ್ರನ್ನ ಸೈನ್ ಮಾಡ್ಕೋತಾ ಇರ್ತದೆ. It's a give and take. ಅದರಲ್ಲಿ ತಪ್ಪು ಅಂತಲೂ ನಾನು ಹೇಳ್ತಾ ಇಲ್ಲ ಅಲ್ವೇ? ದೇವ್ರ ದಯಿಂದ 11 ವರ್ಷ ಓಡ್ಕೊಂಬಂದಿದೆ. ಯಾವತ್ತೊಂದು ದಿವಸ ಅವ್ರು ಬರೋ ಬದಲು ನಾವು ಹೇಳ್ಬಿಡೋದು ಬೆಟ್ರಲ್ವ? ಅವತ್ತು ನೀವು ಕೇಳಿ ಸುದೀಪ್ ಅವರೇ ಇವತ್ತು ನಿಮ್ಮನ್ನು ಕೈ ಬಿಟ್ಬಿಟ್ರಂತೆ ಬೇರೆಯವ್ರನ್ನ ಹಾಕೊಂಡ್ರಂತೆ ಅಂತ ಕೇಳೋದ್ರಕ್ಕಿಂತ ಇದು ಬೆಟ್ರಿದೆ. ನಿಮ್ಮ ಮಗಳಲ್ಲಿ ಕೂತಿದ್ದಾರೆ, ಅವ್ರಿಗೆ ಕೇಳಿ ಈ ಲೈನ್ ಓಕೆನಾ ಅಂತ. ಯಾವತ್ತೊಂದು ದಿವಸ ನಿಮಗೆ ಓಕೆನಾ ನಮ್ಮ ಇದು ಸುದೀಪ್ ಅವರು ಕೈ ಬಿಟ್ಬಿಟ್ಟು ಇವ್ರನ್ನ ತಗೊಂಡ್ರಂತೆ ಅಂತ ಚೆನ್ನಾಗಿರುತ್ತೆ ಕೇಳೋಕ್ಕೆ, ಹಾಂ ಅಲ್ವೇ? ಒಂದೊಂದು ಹಾಡು ಬರೆದಿದ್ದೆ ನಾನು, ಮಹಾರಾಜನು ಎಲ್ಲಿದ್ದರು ಮಹಾರಾಜನೇ ತಾನು, ಹಂಗೆ ತಾನೇ ಇರಬೇಕು.
ನನ್ನ ಗೆಳೆಯೊಬ್ಬ ಹೇಳಿದ ನಿಮ್ಮ ಬಗ್ಗೆ.